ಉದಯನಗರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ರಾಜಯೋಗಿನಿ ಸ್ಮೀತಾ ಅಕ್ಕನವರ ಅಧ್ಯಕ್ಷತೆಯಲ್ಲಿ ವಿಶ್ವ ತಂಬಾಕು ನಿಷೇಧ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದ ಮಾನಸಿಕ ರೋಗ ತಜ್ಞರಾದ ಡಾಕ್ಟರ್ ಮನೋಹರ್ ಪತ್ತಾರ್ ಅವರು ಮಾತನಾಡಿ, ಈ ಪ್ರಪಂಚದಲ್ಲಿ ಸಿಗರೇಟ್ ಮತ್ತು ಗುಟ್ಕಾ ಸೇವನೆಯಿಂದ ಸುಮಾರು 80 ಲಕ್ಷ ಜನರು ತಮ್ಮ ಜೀವಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ. ಸುಮಾರು 40 ಲಕ್ಷ ಕುಟುಂಬಗಳು ಮನೆಯಲ್ಲಿ ಸಿಗರೇಟ್ ಸೇವನೆ ಮಾಡುವಂತವರ ವಿಷವನ್ನು ಸೇವಿಸಿ ಅನಾರೋಗ್ಯರಾಗುತ್ತಿದ್ದಾರೆ. ಆದುದರಿಂದ ಪುರಾತನ ಕಾಲದಲ್ಲಿ ಇಳಕಲ್ ಮಹಂತ ಸ್ವಾಮಿಗಳು ಹೇಗೆ ದುಷ್ಟಚಟಗಳನ್ನು ತ್ಯಾಗ ಮಾಡುವ ಜೋಳಿಗೆಯನ್ನು ತಂದಿದ್ದರು, ಅದೇ ತರಹ ಬ್ರಹ್ಮಕುಮಾರಿ ಆಶ್ರಮದಲ್ಲಿ ದುಷ್ಟಚಟಗಳ ತ್ಯಾಗ ಜೋಳಿಗೆಯನ್ನು ತಂದಿದ್ದಾರೆ. ಅದರಲ್ಲಿ ನಾವು ನೀವೆಲ್ಲರೂ ಇಂದಿನಿಂದ ನಮ್ಮ ದುಶ್ಚಟಗಳನ್ನು ಬ್ರಹ್ಮಕುಮಾರಿ ಜೋಳಿಗೆಯಲ್ಲಿ ಹಾಕಿ ಇನ್ನು ಮುಂದೆ ಯಾವ ದುಷ್ಟಚಟಗಳನ್ನು ನಾನು ಮಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡೋಣ ಎಂದು ಹೇಳಿದರು.
ಇಲ್ಲೆಲ್ಲ ಮಹಂತ ಜೋಳಿಗೆ ಅಂದ್ಬಿಟ್ಟು ಇಳಕಲ್ ಮಹಾಂತಪ್ಪನವರು ತಮ್ಮ ಜೋಳಿಗೆಯಲ್ಲಿ ಹಾಕಿಸ್ಕೊಳ್ತಾ ಇದ್ರು. ಅದೇ ರೀತಿಯಾಗಿ ರಾಯಚೂರಿನಲ್ಲಿ ಒಂದು ಜೋಳಿಗೆ ಆಗಿರ್ತಕ್ಕಂಥದ್ದು ಬಹಳ ಖುಷಿ ಕೊಡ್ತಾ ಇದೆ ನನಗೆ. ಆ ಒಂದು ಜೋಳಿಗೆಯಲ್ಲಿ ಹಾಕಬೇಕಾಗಿರ್ತಕ್ಕಂಥ ಒಂದೇ ಒಂದು ಸಿಗರೇಟ್ ಬಗ್ಗೆ ನಾವು ಮಾತಾಡೋದಾದರೆ, ಏನದು ಸಿಗರೇಟ್, ಯಾಕಿಷ್ಟೆಲ್ಲ ನಾವು ತಲೆ ಕೆಡಿಸ್ಕೊಳ್ಬೇಕಾಗಿದೆ ಅಂತ ಹೇಳೋದಾದರೆ, ಇಡೀ ಪ್ರಪಂಚದಾದ್ಯಂತ ಒಂದು ವರ್ಷದಲ್ಲಿ ಕನಿಷ್ಠ ಪಕ್ಷ ನಾನು ಹೇಳ್ತಾ ಇದ್ದೀನಿ, 80 ಲಕ್ಷ ಜನರು ತಮ್ಮ ಪ್ರಾಣವನ್ನು ಕೇವಲ ಈ ಒಂದು ಮೋಜಿಗಾಗಿ, ಕೇವಲ ಒಂದು ಸಿಗರೇಟ್ ಸೇವನೆಗಾಗಿ ಜೀವನ ಕಳ್ಕೊತಾ ಇದ್ದಾರೆ.
ನಂತರ ಇನ್ನಿತರ ಆಸ್ಪತ್ರೆಗಳ ವೈದ್ಯರು ತಂಬಾಕು ನಿಷೇಧದ ಬಗ್ಗೆ ಮಾತನಾಡಿದರು. ತಂಬಾಕು ನಿಷೇಧದ ಪೋಸ್ಟರ್ಗಳನ್ನು ಬಿಡುಗಡೆ ಮಾಡಲಾಯಿತು. ಅಧ್ಯಕ್ಷತೆಯನ್ನು ವಹಿಸಿದ್ದ ರಾಜಯೋಗಿನಿ ಸ್ಮಿತಾ ಅಕ್ಕನವರು ತಮ್ಮ ಸಮಾಜ ಸಂದೇಶದಲ್ಲಿ, ನಮ್ಮ ರಾಯಚೂರು ನಶೆ ಮುಕ್ತ ನಗರವಾಗಬೇಕು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಹಿರಿಯರ ದುಶ್ಚಟಗಳಿಂದ ಮನೆ ಮತ್ತು ಹೊರಗಿನ ವಾತಾವರಣಗಳಲ್ಲಿ ದೊಡ್ಡವರನ್ನು ನೋಡಿ ಭಾರತದ ಭವಿಷ್ಯದ ನಾಯಕರಾಗಲಿರುವ ಚಿಕ್ಕ ಚಿಕ್ಕ ಮಕ್ಕಳು ದುಷ್ಟಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ಆದುದರಿಂದ ಈ ಬ್ರಹ್ಮಕುಮಾರಿ ಜೋಳಿಗೆಗೆ ತಮ್ಮ ದುಷ್ಟಚಟಗಳನ್ನು ಹಾಕಿ ನಾನು ಇನ್ನು ಮುಂದೆ ಯಾವ ದುಷ್ಟಚಟಗಳನ್ನು ಮಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿ ಎಂದು ಹೇಳಿದರು.
ಇದು ಚಟ ಅನ್ನೋದೇ ಹೀಗೆ, ಒಂದ್ಸಾರಿ ಚಟ ಬಿತ್ತ ಚಟಕ್ಕೆ ಹೋಗೋವರೆಗೆ ಬಿಡುದಿಲ್ಲ. ಇದು ಹ್ಯಾಬಿಟ್, ಇಂಗ್ಲಿಷ್ನಲ್ಲಿ ಹೇಳ್ತೀವಿ ನಾವು ಹ್ಯಾಬಿಟ್. ಎಷ್ಟೇ ಪ್ರಯತ್ನ ಪಟ್ಟರು ಹೆಚ್ಚು ಬಿಡ್ಬೋದು, ಹೆಚ್ಚು ತೆಗೆದ್ವಿ ಅಂತ ತಿಳ್ಕೊಳ್ಳಿ. ಬಹಳ ಪ್ರಯತ್ನ ಪಟ್ಟು ನಾನು ಹ್ಯಾಬಿಟ್ ಕಡಿಮೆ ಮಾಡಿದೆ, ಹೆಚ್ಚು ಹೋಯ್ತು, ಎ ಬಿಟ್ಟು ಉಳಿತಲ್ಲಿ. ಅತೀ ಪ್ರಯತ್ನ ಪಟ್ಟೆ, ಎ ಹೋಯ್ತು, ಬಿಟ್ಟು ಉಳಿತಲ್ಲಿ. ಇನ್ನೂ ಪ್ರಯತ್ನ ಪಟ್ಟು ನಾನು ಹ್ಯಾಬಿಟ್ ಬಿಡ್ಬೇಕಂತ ಪ್ರಯತ್ನ ಪಟ್ಟೆ, ಬಿ ಹೋಯ್ತು, ಇಟ್ಟು ಉಳಿತು, ಇನ್ನೂ ಅದ್ರ ಪ್ರಭಾವ ಇದೆ. ಎಲ್ಲ ಬಿಟ್ಟಿನಂದ್ರೂ ನಮ್ಮ ದೇಶದಲ್ಲಿ ಟೀ ಇದೆ ನೋಡಿ, ಲಾಸ್ಟ್ ಶಬ್ದ ಟೀ, ಇದು ಬಿಡಕ್ಕಾಗಲ್ಲ ನಮ್ಗೆ. ಚಹಾ ಒಂದ್ 5 ರೂಪಾಯಿ ಚಹಾ ಬೆಳಿಗ್ಗೆ ಬೆಳಿಗ್ಗೆ ನಾವು ಕುಡ್ದಿಲ್ಲ ಅಂದ್ರೆ ಮನುಷ್ಯರಾಗಿರೋದಿಲ್ಲ, ಮೂಡೇ ಇರೋದಿಲ್ಲ. ನೀವೇನ್ ಮಾತಾಡ್ತೀರ ಅರ್ಥ ಆಗೋಲ್ತು ನೋಡ್ರಿ ನನಗೆ ಅಂತಿರ್ತಾರೆ. ಒಂದ್ 5 ರೂಪಾಯಿ ಚಹಾ ಕೊಟ್ಬಿಡಿ ಅವರಿಗೆ. ಹಾ, ಈಗ ಹೇಳಿ ಸರ್, I can understand. ಅಂದ್ರೆ ನಾನು ಇಷ್ಟೊಂದು ತಿಳಿದಂತ ಮನುಷ್ಯ, ಸಮಾಜದಲ್ಲಿ ಒಂದು ಸುಂದರವಾಗಿ ಬದುಕಬಹುದಾದ ಕ್ರಿಯಾಶಕ್ತಿ ಇರುವಂತಹ ಒಬ್ಬ ಮನುಷ್ಯ, ಒಂದ್ 5 ರೂಪಾಯಿ ಚಹಾ, ಒಂದು 18 ರೂಪಾಯಿ ಸಿಗರೇಟು ಅಥವಾ ಇನ್ನೆಷ್ಟೋ ರೂಪಾಯಿ ಈ ಚೀಟು ಪಾಟು ಇವುಗಳಿಗೆ ನಾನು ಅಧೀನನಾದ್ರೆ ನನ್ಗೆ ಏನು ನನ್ನ ಬದುಕಿನ ಅಸ್ತಿತ್ವ ಅಂತ.
ಈ ಸಂದರ್ಭದಲ್ಲಿ ಬ್ರಹ್ಮಕುಮಾರಿ ಆಶ್ರಮದ ವ್ಯವಸ್ಥಾಪಕಿ ಶಾರದಾ ಅಕ್ಕ, ಡಾಕ್ಟರ್ ಶಿವಪ್ಪ ಅತನೂರ್ ರಿಮ್ಸ್ ಆಸ್ಪತ್ರೆ, ಡಾಕ್ಟರ್ ಕಿರಣ್ ಕುಮಾರ್ ನವೋದಯ ಆಸ್ಪತ್ರೆ, ಡಾಕ್ಟರ್ ರಾಕೇಶ್ ಕುಮಾರ್ ನವೋದಯ ಕಾಲೇಜ್, ಡಾಕ್ಟರ್ ಮಲ್ಲಿಕಾರ್ಜುನ್ ಆರೋಗ್ಯ ಅಭಿಯಂತರರು, ರಾಜೇಂದ್ರ ಕುಮಾರ್ ಶಿವಾಳೆ ಗ್ರೀನ್ ರಾಯಚೂರ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ನಗರಸಭೆ ಅಧಿಕಾರಿಗಳು, ಡಾಕ್ಟರ್ ದೇವೇಂದ್ರಮ್ಮ, ಸಂಧ್ಯಾ, ಅನ್ನಪೂರ್ಣ ಹಾಗೂ ಆಶ್ರಮದ ಪರಿವಾರದವರು ಉಪಸ್ಥಿತರಿದ್ದರು.